ಕಾಂಗ್ರೆಸ್ನ M L A Veerendra Puppy ಅಷ್ಟು ಮಾತ್ರ ಅಲ್ಲ, ಲಕ್ಷ್ಮೀ ಪುತ್ರ ಅಂತಲೇ ಅವ್ರನ್ನ ಕರೆಸ್ಕೊಳ್ಬಹುದು. ಇವರ ಕೋಟೆ ಫಿನಿಶ್. ಅಕ್ರಮ ಆನ್ಲೈನ್ ಬೆಟ್ಟಿಂಗ್ ಕೇಸ್ನಲ್ಲಿ ಶಾಸಕ ಪಪ್ಪಿ ಅರೆಸ್ಟ್ ಆಗಿದ್ದಾರೆ. ಬೆಟ್ಟಿಂಗ್ ದಂಧೆಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಶಾಸಕ ವೀರೇಂದ್ರ ಪಪ್ಪಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರ ಎದುರು ಅವರನ್ನ ಹಾಜರುಪಡಿಸ್ತಾರೆ. ಈಗಾಗಲೇ ಇಡಿ ಆಫೀಸ್ಗೆ ವೀರೇಂದ್ರ ಪಪ್ಪಿ ಪರ ವಕೀಲರು ಬಂದಿದ್ದಾರೆ. ಶಾಸಕ ವೀರೇಂದ್ರ ಪಪ್ಪಿ ಸಹೋದರ ಕೂಡ ಬಂದಿದ್ದಾರೆ. ಯಾರ ಭೇಟಿಗೂ ಅವಕಾಶವನ್ನ ಮಾಡಿಕೊಟ್ಟಿಲ್ಲ ಇಡಿ ಅಧಿಕಾರಿಗಳು. ಯಾಕಂದ್ರೆ ಮೊನ್ನೆಯೇ ಲಾಕ್ ಮಾಡಿದ್ರು ಅವ್ರನ್ನ ಸಿಕ್ಕಿಂನಲ್ಲಿ, ಸಿಕ್ಕಿಂನ ರಾಜಧಾನಿಯಲ್ಲಿ. ಆ ನಿನ್ನೆ ಕರೆದುಕೊಂಡು ಬಂದಿದ್ದಾರೆ. ಸೊ ಇವತ್ತು ಜಡ್ಜ್ ಎದುರು ಹಾಜರುಪಡಿಸ್ತಾರೆ. ನಿನ್ನೆ ರಾತ್ರಿಯೇ ಮೆಡಿಕಲ್ ಟೆಸ್ಟ್ ಎಲ್ಲ ಏನ್ ಮಾಡ್ಬೇಕು ಅದೆಲ್ಲ ಮುಗಿಸಿದ್ದಾರೆ ಇಡಿ ಅಧಿಕಾರಿಗಳು. ವೀರೇಂದ್ರ ಪಪ್ಪಿ ಮನೆಯಲ್ಲಿ ಈಗಾಗಲೇ ಕೋಟಿ ಕೋಟಿ ಹಣ ಪತ್ತೆಯಾಗಿದೆ. ಅದರ ಎಕ್ಸಾಂಪಲ್ ಏನೇನು ಸಿಕ್ತು ಅಂತ ಮೇಲ್ನೋಟಕ್ಕೆ ನಿಮಗೆ ಚುಟುಕಾಗಿ ಹೇಳೋದಾದ್ರೆ, ಹನ್ನೆರಡು ಕೋಟಿ ನಗದು, ಆರು ಕೋಟಿ ಮೌಲ್ಯದ ಚಿನ್ನಾಭರಣ, ಹತ್ತು ಕೆಜಿ ಬೆಳ್ಳಿ ವಸ್ತುಗಳು, ಒಂದು ಕೋಟಿ ಮೌಲ್ಯದ ವಿದೇಶಿ ಕರೆನ್ಸಿ, ನಲವತ್ತು ಡೆಬಿಟ್ ಕಾರ್ಡ್ಗಳು ಮತ್ತು ಕ್ರೆಡಿಟ್ ಕಾರ್ಡ್ಗಳನ್ನ ಇಡಿ ಇದೀಗ ವಶಕ್ಕೆ ಪಡೆದಿದೆ. ಅಂದ್ರೆ ಅವ್ರು ರೈಡ್ ಮಾಡಿದ ಸಂದರ್ಭದಲ್ಲಿ ಅವ್ರ ಮನೇಲಿ ಏನಿತ್ತೋ ಅದನ್ನ ಇವರು ವಶಕ್ಕೆ ಪಡಿಸ್ಕೊ ಪಡೆದುಕೊಂಡಿದ್ದಾರೆ. ಇದೀಗ ಏನೇನು ಸಿಕ್ತು ಅನ್ನೋದನ್ನ ನಾವು ನೋಡ್ತಾ ಇದ್ವಿ. ಸುಮಾರು ಈ ಡಬಲ್ ಜೀರೋ ತ್ರೀ ಅನ್ನೋ ಫ್ಯಾನ್ಸಿ ನೋಂದಣಿ ಅಥವಾ ರಿಜಿಸ್ಟ್ರೇಷನ್ ನಂಬರ್ನ ನಾಲ್ಕು ಕಾರುಗಳನ್ನ ಜಪ್ತಿ ಮಾಡಿದ್ದಾರೆ. ಕಾರನ್ನ ಮ್ಯಾಟ್ರ್ ಅಂದ್ರೆ ನೋಡ್ಬೇಡಿ, ಇಲ್ಲಿ fancy number double C double zero ತ್ರೀನೇ ಇರಬೇಕು. ಇಂತಹ ರಿಜಿಸ್ಟ್ರೇಷನ್ ನಂಬರ್ಗಳನ್ನ, ಈ ನಂಬರ್ನ ರಿಜಿಸ್ಟ್ರೇಷನ್ನ ಮಾಡಿಸೋದಕ್ಕೆ ಕೋಟ್ಯಾಂತರ ರೂಪಾಯಿ ಹಾಕಿರ್ತಾರೆ. ಕಾರಿನ ಅರ್ಧದಷ್ಟು ಬರೀ ನಂಬರ್ಗಳಿಗೆ ವ್ಯಯಿಸಿರ್ತಾರೆ. ಅಂದ್ರೆ ಲಕ್ಷ್ಮೀ ಪುತ್ರ, ಈಗ ಇವ್ರ ಮನೇಲಿ ವಿಪರೀತ ಹಣ ಸಿಕ್ಕಿದೆ, ಇವರೇನೋ ಟ್ಯಾಕ್ಸ್ ಕಟ್ಟಿಲ್ಲ, ಇಂಥದಕ್ಕಲ್ಲ ರೈಡ್ ಮಾಡಿರೋದು. ಬ್ಲ್ಯಾಕ್ ಮನಿಯನ್ನ ವೈಟ್ ಮನಿ ಮಾಡ್ಕೊಳ್ಳುವ ಕಾನ್ಸೆಪ್ಟ್ ನಲ್ಲಿ ಗ್ಯಾಂಬ್ಲಿಂಗ್ ಏನಾದ್ರೂ ನಡೆಸ್ತಾ ಇದ್ರಾ? ಇದರಲ್ಲಿ ಕೋಟಿ ಕೋಟಿ ಅವ್ಯವಹಾರ ಆಗಿದ್ಯಾ, ಏನು ಎತ್ತ? ಇವರ ಒಡೆತನದ ಕ್ಯಾಸಿನೋ ಸೇರಿದಂತೆ ಎಲ್ಲ ಕಡೆ ಎಲ್ಲ ಕಡೆ ರೈಡ್ ಮಾಡ್ತಾರೆ. ಇನ್ನು ಮುಂದೆ ಡೀಟೇಲ್ಸ್ ಅನ್ನ ಕಲೆ ಹಾಕ್ತಾರೆ. ಆ ರೈಡ್ ಮಾಡಿದ ಸಂದರ್ಭದಲ್ಲಿ ಮನೆಯಲ್ಲಿ ಮೇಲ್ನೋಟಕ್ಕೆ ಇದು ಅವರಿಗೆ ಚಿಲ್ಲರೆ ಕಾಸು, ಒಂಥರ ಪೀನಟ್ ಇದ್ದಂಗೆ, ಇದೇನು ದೊಡ್ಡ ಅಮೌಂಟ್ ಅಲ್ಲ ಅವ್ರಗಳ ಪಾಲಿಗೆ. ಸೊ ಏನೇನು ಸಿಕ್ತೋ ಡಾಕ್ಯುಮೆಂಟ್ಸ್ ಜೊತೆಗೆ ಹಣ ಹಣ ಚಿನ್ನಾಭರಣ ಇವೆಲ್ಲವನ್ನ ಇದೀಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇವತ್ತು ಅಧಿಕಾರಿಗಳು ಜಡ್ಜ್ ಮುಂದೆ ಹಾಜರುಪಡಿಸ್ತಾರೆ. ಒಂದಷ್ಟು ದಿನ ಕಸ್ಟಡಿಗೆ ಕೇಳ್ತಾರೆ ವಿಚಾರಣೆಯನ್ನು ನಡೆಸುವ ಸಲುವಾಗಿ. ಇವರೆಷ್ಟು ದಿನ ಕೇಳ್ತಾರೆ, ಜಡ್ಜ್ ಎಷ್ಟು ದಿನಕ್ಕೆ ಅಲರ್ಟ್ ಮಾಡ್ತಾರೆ, ಕುತೂಹಲ ಮೂಡಿಸ್ತಾ ಇದೆ. ಅದಾದ್ಮೇಲೆ ಆಮೇಲೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಇವತ್ತು ವೀಕೆಂಡ್ ಆಗಿರೋದ್ರಿಂದ ಜಡ್ಜ್ ನಿವಾಸಕ್ಕೆ ಇವ್ರನ್ನ ಕರ್ಕೊಂಡು ಹೋಗ್ತಾರೆ, ಇಲ್ಲಾಂದ್ರೆ ಕೋರ್ಟಿಗೆ ಹಾಜರುಪಡಿಸ್ತಾ ಇದ್ರು. ಇವತ್ತು ಭಾನುವಾರ ಅಲ್ವಾ, ಹಾಗಾಗಿ kc veerendra ಮತ್ತು ಆತನ ಸಹೋದರರು ಹಾಗೂ ಪಾಲುದಾರರ ಮನೆಗಳು ಮತ್ತು ಆಫೀಸುಗಳು ಸೇರಿದಂತೆ ಈ ಚಿತ್ರದುರ್ಗ, ಚಳ್ಳಕೆರೆ, ಬೆಂಗಳೂರು, ಹುಬ್ಳಿ, ಜೋಧ್ಪುರ, ಮುಂಬೈ, ಗೋವಾ ಹೀಗೆ ಹೊರ ರಾಜ್ಯ, ನಮ್ಮ ರಾಜ್ಯ ಸೇರಿದಂತೆ ಹೊರ ರಾಜ್ಯಗಳ ಸುಮಾರು ಮೂವತ್ತೊಂದು ಜಾಗಗಳ ಮೇಲೆ ಇಡಿ ಅಧಿಕಾರಿಗಳು ಮೊನ್ನೆ ಅಂದ್ರೆ ಶುಕ್ರವಾರ ರೈಡ್ ಮಾಡಿದ್ರು. ಒಂದೇ ಟೈಮಲ್ಲಿ ಎಲ್ಲ ಕಡೆ ಅಟ್ ಎ ಟೈಮ್ ಅಟ್ಯಾಕ್ ಮಾಡಿದ್ರು. ಯಾಕಂದ್ರೆ ಇಲ್ಲೊಂದ್ ಕಡೆ ಹೋಗೋಷ್ಟೊತ್ತಿಗೆ ಇನ್ನೊಂದ್ ಕಡೆ ಯಾವುದೇ ರೀತಿಯ ಸಾಕ್ಷ್ಯನಾಶಗಳು ಅಥವಾ ಅದನ್ನ ಮುಚ್ಚಿಟ್ಕೊಳ್ಳುವ, ದಾರಿ ತಪ್ಪಿಸುವ ಕೆಲಸಗಳಾಗಬಾರ್ದು ಅಂತ ಅಟ್ ಎ ಟೈಮ್ ಮುಂಚೆಯ ಮಾಹಿತಿ ಕಲೆಗೆ ಹಾಕಿರ್ತಾರೆ. ಇವರ ಆಫೀಸಲ್ಲಿ ಮನೆಗಳೆಲ್ಲಿದ್ದಾವೆ, ಇವ್ರಿಗೆ ಸಂಬಂಧಪಟ್ಟಂತಹ ಜಾಗಗಳು ಎಲ್ಲೆಲ್ಲಿ ಅಂತ ಒಟ್ಟಿಗೆ ಆಫೀಸ್ಗಳು ಅಂದ್ರೆ ಟೀಮ್ ಒಂದು ಟೀಮ್ ಮಾಡ್ಕೊಂಡು ಆಫೀಸರ್ಸ್ಗಳು ಬಲೆ ಬೀಸಿದ್ದಾರೆ, ಲಾಕ್ ಆಗಿದ್ದಾರೆ. ಓಕೆ, ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಅಜಯ್ ನೀಡ್ತಾರೆ. ಗುಡ್ ಮಾರ್ನಿಂಗ್ ಅಜಯ್. ಬೆಟ್ಟಿಂಗ್ ದಂಧೆ ಹಿನ್ನೆಲೆಯಲ್ಲಿ ಲಕ್ಷ್ಮೀ ಪುತ್ರ ಕಾಂಗ್ರೆಸ್ನ ಎಂ ಎಲ್ ಎ ವೀರೇಶ್ ವೀರ್ ಇವರ ಪಪ್ಪಿ ಅವರ ಬಂಧನ ಆಗಿದೆ. What next? ಎಷ್ಟು ದಿನಗಳ ಕಾಲ ಕಸ್ಟಡಿ ಕೇಳ್ಬೋದು, ಎಷ್ಟು ಗಂಟೆ ಕರ್ಕೊಂಡು ಹೋಗ್ತಾರೆ, ಮುಂದಕ್ಕೆ ಏನಾಗ್ಬೋದು, ಏನ್ ನಿರೀಕ್ಷೆ ಮಾಡ್ಬೋದು ಈ ಕೇಸ್ನಲ್ಲಿ ಅಜಯ್?
ಏನು ಚಿತ್ರದುರ್ಗದ ಕಾಂಗ್ರೆಸ್ ಎಂ ಎಲ್ ಎ ವೀರೇಂದ್ರ ಪಪ್ಪಿಯನ್ನ ಕೂಡ ಈಗಾಗಲೇ ಇಡಿ ಅಧಿಕಾರಿಗಳು ಅರೆಸ್ಟ್ ಅನ್ನ ಮಾಡಿ ನೇರವಾಗಿ ಬೆಂಗಳೂರಿನ ಇಡಿ ಕಚೇರಿಗೆ ಕರೆದುಕೊಂಡು ಇಲ್ಲಿ ಎನ್ಕ್ವೈರಿ ಕೂಡ ಮಾಡ್ಲಾಗ್ತದೆ. ಪ್ರಮುಖವಾಗಿ ನಿನ್ನೆ ಸಿಕ್ಕಿಂನಲ್ಲಿ ಇಡಿ ಅಧಿಕಾರಿಗಳು ಕೂಡ ಅಂದ್ರೆ ಕೋಲ್ಕತ್ತಾ ಇಡಿ ಅಧಿಕಾರಿಗಳು ಅರೆಸ್ಟ್ ಅನ್ನ ಮಾಡಿದ್ರು. ನಂತರ ಇದೇ ಮಾಹಿತಿಯನ್ನ ಇಡಿ ಬೆಂಗಳೂರಿನ ಇಡಿ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟಿದ್ರು. ಹೀಗಾಗಿ ಬೆಂಗಳೂರಿನ ಇಡಿ ಅಧಿಕಾರಿಗಳು ಸಿಕ್ಕಿಂಗೆ ಹೋಗಿ ಅಲ್ಲಿಂದ ನೇರವಾಗಿ ಅವರನ್ನ ಕರೆತಂದು ಇಲ್ಲಿ ಎನ್ಕ್ವೈರಿನ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ಳಾಗ್ತದೆ. ಪ್ರಮುಖವಾಗಿ ನಿನ್ನೆ ಅರೆಸ್ಟ್ ಮಾಡುವಂತ ಸಂದರ್ಭದಲ್ಲಿ ಬರುವಂತ ಸಂದರ್ಭದಲ್ಲಿ ಕೂಡ ಬೋರಿಂಗ್ ಆಸ್ಪತ್ರೆಗೆ ಹೋಗಿ ಅಲ್ಲಿ ಮೆಡಿಕಲ್ ಟೆಸ್ಟ್ ಅನ್ನು ಕೂಡ ಮಾಡಲಾಗಿತ್ತು. ನಂತರ ಅವ್ರನ್ನ ಶಾಂತಿನಗರದ ಇಡಿ ಕಚೇರಿ ತಂದು ವಿಚಾರಣೆಯನ್ನ ಮಾಡ್ತಾ ಇದ್ರೆ ಇವತ್ತು ಬೆಳಗ್ಗೆ ಅಂದ್ರೆ ಹತ್ತುವರೆಯಿಂದ ಹನ್ನೊಂದು ಗಂಟೆ ಒಳಗಾಗಿ ಅವ್ರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಮತ್ತೆ ಕಸ್ಟಡಿಗೆ ಕೇಳೋದಕ್ಕೂ ಕೂಡ ಸಿದ್ಧತೆಯನ್ನ ಒಂದ್ ಕಡೆ ಇಡಿ ಅಧಿಕಾರಿಗಳು ಮಾಡ್ಕೊಳ್ತಾ ಇದ್ರೆ, ಪ್ರಮುಖವಾಗಿ ಇಡಿ ಕಚೇರಿಯಲ್ಲಿ ಇಡಿ ಕಚೇರಿಯಿಂದ ಇಡಿ ಅಧಿಕಾರಿಗಳು ಸಾಕಷ್ಟು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ಅವ್ರನ್ನ ಯಾವಾಗ ಕಳೆದ ಶುಕ್ರವಾರ ಅಂದ್ರೆ ಎರಡು ದಿನಗಳ ಹಿಂದೆ ಇಡಿ ಅಧಿಕಾರಿಗಳು ಒಟ್ಟು ಅವರಿಗೆ ಸಂಬಂಧಪಟ್ಟ ಮೂವತ್ತೊಂದು ಸ್ಥಳಗಳಲ್ಲಿ ದಾಳಿ ಮಾಡಿತ್ತು. ಅದರಲ್ಲೂ ಕೂಡ ದುಬೈಯಲ್ಲಿ ಸಾಕಷ್ಟು ಸಂಪರ್ಕ ಇರೋದು ಕೂಡ ದಾಳಿ ಸಂದರ್ಭದಲ್ಲಿ ಗೊತ್ತಾಗಿದೆ. ಪ್ರಮುಖವಾಗಿ ಅವರಲ್ಲಿ ಅವರು ದಾಳಿ ಮಾಡುವಂತ ಸಂದರ್ಭದಲ್ಲಿ ಹನ್ನೆರಡು ಕೋಟಿ ನಗದು ಹಾಗೂ ಆರು ಕೋಟಿ ಮೌಲ್ಯದ ಬೆನಾಮಿ ಹತ್ತು ಕೆಜಿ ಬೆಳ್ಳಿಯ ವಸ್ತುಗಳು ಹಾಗೂ ಒಂದು ಕೋಟಿ ರೂಪಾಯಿ ಫಾರಿನ್ ಕರೆನ್ಸಿಯನ್ನು ದಾಳಿ ಸಿಕ್ಕಿದ್ದು. ಜೊತೆಗೆ ಹದಿನೇಳು ಬ್ಯಾಂಕ್ ಖಾತೆಗಳಲ್ಲಿ ಕೂಡ ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಹಣದ ವ್ಯವಹಾರ ನಡೆಸಿರುವುದು, ಆಮೇಲೆ ಕೂಡ ಅಧಿಕಾರಿಗಳು ಮಾಡಿದ್ದಾರೆ. ಜೊತೆಗೆ.
ಓಕೆ, ಧನ್ಯವಾದ ಡೀಟೇಲ್ಸ್ಗೆ.